ಮೇಲೆ ಆಟೋ ಬಿಸ್ನೆಸ್ ಸಿಕ್ಕಾಪಟ್ಟೆ ಡಲ್ ಆಗಿದೆ. 500 ರೂಪಾಯಿ ಫೈನಾನ್ಸ್ ಕಟ್ಟೋದು ನನಗೊಂಥರ ಮಗನ ಫೀಸ್ಗೆ ಮತ್ತು ಡೈಲಿ ಫೈನಾನ್ಸ್ಗೆ ಸ್ವಲ್ಪ ಒಂಚೂರು ಭಾರ ಕಮ್ಮಿ ಆದಂಗೆ ಆಯಿತು. ಆ ಭಾರ ಕಮ್ಮಿ ಮಾಡಿ ರಕ್ಷಿತ್ ಬುಲೆಟ್ಗೆ ನನ್ನ ಕಡೆಯಿಂದ, ಇನ್ನು ನಮ್ಮ ಚಾನಲ್ ಕಡೆಯಿಂದ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು. ಸೊ
ಹಾಂ ಸರ್, ಈಗ ಏನು ನಿಮ್ಮ ಏನು ಸೂಪರ್ಮ್ಯಾನ್ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಒಂದು ವಿಡಿಯೋ ನೋಡಿದೆ.
ಹೌದು ಹೌದು, ನಾನೇ ಸರ್. ಹ್ಞೂ.
ರಕ್ಷಕ್ ಅವ್ರು ನಿಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹೌದು ಸರ್, ಹೌದು ಸರ್. ಯಾಕಂದ್ರೆ
ಸೊ ಯಾವ ರೀತಿ ಹೆಲ್ಪ್ ಮಾಡಿದ್ದಾರೆ ಅವರು?
ಅಲ್ಲ ಸರ್, ಇವಾಗ ಆಟೋ ಬಿಸ್ನೆಸ್ ನಿಮಗೆ ಗೊತ್ತಿರಬೇಕು, ಮೆಟ್ರೋ ಅವು ಮೆಟ್ರೋ ಬಂದಮೇಲೆ ಆಟೋ ಬಿಸ್ನೆಸ್ ಸಿಕ್ಕಾಪಟ್ಟೆ ಡಲ್ ಆಗಿದೆ. ಸೊ ಹಾಗಾಗಿ ಡೈಲಿ 500 ರೂಪಾಯಿ ಫೈನಾನ್ಸ್ ಕಟ್ಟೋದು ನನಗೊಂಥರ ರಿಸ್ಕ್ ಆಗಿರೋದು. ಡೈಲಿ 500 ರೂಪಾಯಿ 500 ರೂಪಾಯಿ ಫೈನಾನ್ಸ್ ಕಟ್ಟೋದು, ಒಂದೊಂದು ದಿವಸ ಒಂದು 2 ದಿವಸ ಕಟ್ಟರೆ ಒಂದು ದಿವಸ ಕಟ್ಟಲ್ಲ, ಒಂದು ದಿವಸ ಕಟ್ಟರೆ 2 ದಿವಸ ಕಟ್ಟಲ್ಲ, ಆ ಥರ ಪ್ರಾಬ್ಲಮ್ ಇದ್ದಿದ್ದು. ಸೊ ಬಾಡಿಗೆ ಕಟ್ಟೋಕ್ಕೂ ಸಿಕ್ಕಾಪಟ್ಟೆ ತೊಂದರೆ ಇತ್ತು. ಸೊ ಮಗನ ಫೀಸ್ಗೆ ಮತ್ತು ಡೈಲಿ ಫೈನಾನ್ಸ್ಗೆ ಸ್ವಲ್ಪ ಒಂಚೂರು ಭಾರ ಕಮ್ಮಿ ಆದಂಗೆ ಇತ್ತು. ಆ ಭಾರ ಕಮ್ಮಿ ಮಾಡಿ ರಕ್ಷಿತ್ ಬುಲೆಟ್ಗೆ ನನ್ನ ಕಡೆಯಿಂದ, ಇನ್ನು ನಮ್ಮ ಚಾನಲ್ ಕಡೆಯಿಂದ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು. ಸೊ ಹೆಲ್ಪ್ ಮಾಡಿದ್ದಾರೆ, ಅವ್ರ ಮನೆಗೆ ಕರೆಸ್ಕೊಂಡು ಒಂದು ಒಂದು ಹೊತ್ತು ಊಟ ಹಾಕ್ಸಿದ್ದಾರೆ ದೇವ್ರಿಗೆ. ಅವ್ರಿಗೆ ನನ್ನ ನನ್ನ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು ಸರ್. ಸೊ ಹೆಲ್ಪ್ ಆಗಿದೆ ಸರ್, ಹೆಲ್ಪ್ ಆಗಿದೆ.
ಮತ್ತೆ ಎಷ್ಟು ಎಷ್ಟು ಹೆಲ್ಪ್ ಸಿಕ್ಕಿದೆ ನಿಮಗೆ ಏನು ಇನ್ಸ್ಟಾಗ್ರಾಮಿಂದ?
ಸರ್, ಇವಾಗ ಡೈಲಿ ಡೈಲಿ 500 ರೂಪಾಯಿ ಫೈನಾನ್ಸ್ ಕಟ್ಟೋದು ಇವಾಗ ಕಡಿಮೆ ಆಗಿದೆ ಸರ್.
ಕಡಿಮೆ ಆಗಿದೆ. ಅದು ಸಂಪೂರ್ಣವಾಗಿ ನಿವಾರಣೆ ಆಗಿದೆ.
ಕಡಿಮೆ ಆಗಿದೆ ಸರ್. ಹೌದು ಹೌದು ಸರ್, ಹೌದು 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 ಸರ್.
ಮತ್ತೆ
ಸರ್, ಅವರು ಇನ್ನೂ ಎತ್ತರ ಮಟ್ಟ ಬೆಳೀಲಿ. ಅವ್ರ ತಂದೆ ಮಾಡಿರೋ ಹೆಸರಿಗಿಂತ ಇನ್ನೂ ರಕ್ಷಿತ್ ಬುಲೆಟ್ ಅನ್ನೋದು ಇನ್ನೂ ದೊಡ್ಡ ಮಟ್ಟಿಗೆ ಬೆಳೀಲಿ ಅಂತಲೇ ನಾನು ಹಾರೈಸ್ತೀನಿ ಸರ್.
ಕೆಲವರು ಹೇಳ್ತಾರೆ ರಕ್ಷಕ್ ಅವರು ಹಾಗೆ ಹೀಗೆ ಅಂತ.
ಇಲ್ಲ ಸರ್, ಸಾಫ್ಟ್ ಮನುಷ್ಯ ಸರ್.
ಈ ಥರ ದಾನ ಧರ್ಮ ಎಲ್ಲ ಮಾಡ್ತಾ ಮಾಡ್ತಾ ಬರ್ತಿದ್ದಾರೆ.
ಹೌದು ಹೌದು ಸರ್, ಹೌದು ಸರ್. ನಾನು ಅವರ ಅವರ ಜೀವನದಲ್ಲಿ ಅವರ ಒಂದು ದಿವಸದಲ್ಲಿ ನಾನು ಅವ್ರ ಜೊತೆ ಜರ್ನಿ ಮಾಡಿದ್ದೀನಿ. ಸೊ ತುಂಬಾ ಖುಷಿ ಪರ್ಸನ್ನು, ತುಂಬಾ ಸಾಫ್ಟ್ ಪರ್ಸನ್ನು. ಆ ಥರ ಏನು ರಫ್ ಆ್ಯಂಡ್ ಟಫ್ ಬೇರೆಯವ್ರು ಹೇಳ್ತಾರೆ, ಅದೆಲ್ಲನೂ ಸುಮ್ಮನೆ ಬೋಗಸೋದು. ಸೊ ಅವ್ರ ಜೊತೇಲಿರೋರಿಗೆ ಅವ್ರ ಬಗ್ಗೆ ಗೊತ್ತಾಗುತ್ತೆ.
ಮತ್ತೆ ಟ್ರೋಲರ್ಸ್ಗೆ ಏನು ಹೇಳ್ತೀರಾ? ಟ್ರೋಲರ್ಸ್ ಕೆಟ್ಟ ಕೆಟ್ಟದಾಗಿ ಎಲ್ಲನೂ ಅವ್ರಿಗೆ ಅವ್ರ ಬಗ್ಗೆ ಇದು ಮಾಡ್ತಾರೆ.
ಮಾಡ್ತಾರೆ ಸರ್. ಸರ್ ನೋಡಿ ಸರ್, ಮನೆಯಲ್ಲಿ ಕಸ ಹೊಡಿಬೇಕಾದ್ರೆ ಒಂದೊಂದು ಎರಡು ಕಸ ಆಚೆ ಹೋಗೇ ಹೋಗುತ್ತೆ. ಅದಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು. ನೀಟಾಗಿ ತೊಳೆದ್ಬಿಡು ಒರೆಸ್ಬಿಡ್ಬೇಕು. ಬ್ಯಾಡ್ ಕಮೆಂಟ್ ಮಾಡಿದ್ನಾ ಡಿಲೀಟ್ ಮಾಡಿ, ಬ್ಲಾಕ್ ಮಾಡಿ, ರಿಪೋರ್ಟ್ ಮಾಡಿ ಬಿಸಾಕಿ, ಅಷ್ಟೇ ಹೇಳೋದು. ಮನೆ ಕಸ ಹೊಡೆದಂಗೆನೆ ಎಲ್ಲನೂ. ಬ್ಯಾಡ್ ಕಮೆಂಟ್ ಬಂದರೆ ಡಿಲೀಟ್ ಮಾಡಿಬಿಡಿ ಅಷ್ಟೇ.
ಮತ್ತೆ ನೀವಾಗೆ ಹುಡ್ಕೊಂಬಂದ್ರ ಹೇಗೆ?
ಇಲ್ಲ ಸರ್, ಖಂಡಿತವಾಗ್ಲೂ ನಮ್ಮ ವೀಡಿಯೋ ನೋಡಿ ಅವರು ಅವರು ಅವ್ರ ತಂದೆಗೆ ಆ್ಯಕ್ಚುಲಿ ನೀವು 4 ಇಯರ್ಸ್ ಮುಂದೆ ಸಿಕ್ಕಾಪಟ್ಟೆ ತೊಂದರೆ ಇತ್ತು. ಸೊ ಅವರು ಅವ್ರ ಕಾಮಿಡೀಸ್ ಎಲ್ಲ ಸಿಕ್ಕಾಪಟ್ಟೆ ನೋಡಿದ್ದೀನಿ. ದರ್ಶನ್ ಸರ್ ಜೊತೆಲಿ ಆಗಿರ್ಬೋದು, ಬೇರೆ ಕಾಮಿಡಿ ಎಲ್ಲನೂ. ಬುಲೆಟ್ ಪ್ರಕಾಶ್ ಅಂದರೆ ಅವ್ರ ಸ್ಕ್ರೀನ್ ಮೇಲೆ ಬಂದ್ರೇ ಎಲ್ಲರೂ ನಗ, ಎಲ್ಲರೂ ನಗ. ಅಂದರೆ ಎಲ್ಲರೂ ನಮ್ಮ ಕನ್ನಡ ಪ್ರೇಮಿ, ಕನ್ನಡ ಕಾಮಿಡಿ ಅಂತ ಹೇಳಿದ್ರೆ ಬುಲೆಟ್ ಪ್ರಕಾಶ್ ಥರ ಕಾಮಿಡಿ ಬುಲೆಟ್ ಪ್ರಕಾಶ್ ಥರ ಕಾಮಿಡಿ ಥರ ಯಾರೂ ಇಲ್ಲ. ಸೊ ಆವಾಗ ಸಾಧು ಕೋಕಿಲ ಎಲ್ಲ ಅಂಥ ಅಂಥ ಟೈಮಲ್ಲಿ ಕೂಡ ಇವ್ರದ್ದೇ ಅಂತ ಒಂದು ಪಾತ್ರ, ಇವ್ರದ್ದೇ ಅಂತ ಒಂದು ಪ್ರೇಮ್ನ ಬೆಳೆಸಿದ್ರು. ಸೊ ಇವಾಗ್ಲೂ ಇವಾಗ್ಲೂ ಬುಲೆಟ್ ಅಂದರೆ ಖಂಡಿತವಾಗ್ಲೂ ಆ ಮನುಷ್ಯನ ಜ್ಞಾಪಕ ಎಲ್ರಿಗೂ ಬರುತ್ತೆ.
ಓಕೆ, ಈಗ ಏನು ಅವ್ರು ಬಿಗ್ ಬಾಸ್ ಮನೇಲಿ ಇದ್ದಾಗ ದಿನ ಬಿಗ್ ಬಾಸ್ ನೋಡ್ತಿದ್ರ ಅವ್ರದ್ದು?
ಹೌದು. ಹಾಂ, ಖಂಡಿತ ಸರ್, ಖಂಡಿತ ನೋಡ್ತಿದ್ದೆ. ಯಾಕಂದರೆ ಈಗ ಆಟೋ ಓಡಿಸೋ ಟೈಮಲ್ಲಿ ಸ್ವಲ್ಪ ಮರುವು ಜಾಸ್ತಿ ಆದರೂ ಒಂದು ಕೆಲವೊಂದು ಸೀನ್ಗಳು ನೋಡಿದ್ದೀನಿ ಸರ್.
ಮತ್ತೆ ನಿಮ್ಮ ಏನು ಕಮೆಂಟ್ಗಳಲ್ಲಿ ನೋಡ್ತಿದ್ದೆ, ಅದು ಫೇಕು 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 ಅಂತ.
ಹೌದು. ಇಲ್ಲ ಸರ್, ಫೇಕ್ ಸರ್.
ಅಂಥವ್ರಿಗೆ ಏನು ಹೇಳ್ತೀರಾ?
ಸರ್ ಅದಕ್ಕೆ ಪ್ರೂಫ್ ಸಮೇತ ಹಾಕಿದ್ದೀವಿ. ಅದನ್ನು ಫೇಕ್ ಅಂತ ಹೇಳಿದ್ರೆ ಮಾಧ್ಯಮದಲ್ಲಿ ನಾವೇನು ಮಾಡೋಕ್ಕಾಗುತ್ತೆ ಹೇಳಿ? ಈಗ ವೀಡಿಯೋನೇ ಪ್ರೂಫು. ಈಗ ಏನಾದರೂ ಒಂದು ಅಡ್ಮಿಟ್ ಆದರೆ, ಏನಾದ್ರು ಆಪ್ರೇಷನ್ ಆದರೆ ವೀಡಿಯೋನೇ ಪ್ರೂಫು. ಅದನ್ನೆಲ್ಲ ಫೇಕ್ ಮಾಡೋಕ್ಕಾಗುತ್ತಾ? ಫೇಕ್ ಮಾಡೋರು ಸುಮಾರು ಜನ ಇದ್ದಾರೆ. ಸೊ ಅದೆಲ್ಲ ಫೇಕ್ ಅಲ್ಲ. ಇದು ನಮ್ಮದು ಸೂಪರ್ಮ್ಯಾನ್ 03191991, ಅದೇ ನನ್ನ ಇನ್ಸ್ಟಾಗ್ರಾಮ್ ಪೇಜು. ನನ್ನ ಪೇಜಿನೇ ಇನ್ನೊಬ್ರು ಯಾರೋ ಇನ್ನೊಬ್ರು ಒಬ್ಬರನ್ನ ಯಾರೋ ಕ್ರಿಯೇಟ್ ಮಾಡಿಬಿಟ್ಟು ನಾನೇ ಸೂಪರ್ ಮ್ಯಾನ್ ಅಂತಿದ್ದಾರೆ. ಅದೆಲ್ಲ ಸುಳ್ಳು. ಸೊ ಸೂಪರ್ಮ್ಯಾನ್ 03991 ಅದೇ ನನ್ನ ಇನ್ಸ್ಟಾಗ್ರಾಮ್ ಪೇಜ್. ಗಮನನೇ ಕೊಡಬೇಡಿ. ನೀವು ಏನು ಅಚೀವ್ಮೆಂಟ್ ಮಾಡಬೇಕು ಅದನ್ನು ಮಾಡ್ತಾ ಇರಬೇಕು ಅಷ್ಟೇ. ನೋಡಿ, ಹೇಳ್ತಾರೆ ಸಕ್ಸಸ್ ಆದಮೇಲೆ ಅಣ್ಣ ಅಂತಾರೆ. ಸಕ್ಸಸ್ ಆಗಂಟನೂ ಏ ಏ ಹೋಗ, ಏ ಆಯ್ತು ಆಯ್ತು ಹೋಗ ಹೋಗ ಅಂತಾರೆ. ಸಕ್ಸಸ್ ಆದಮೇಲೆ ಅಣ್ಣ, ಸನ್ಮಾನ ಗಿನ್ಮಾನ ಎಲ್ಲ ಸಿಗುತ್ತೆ. ಅದಕ್ಕೆ ಎಷ್ಟು ಹೋರಾಟ ಇರುತ್ತಂದರೆ ನಿಜವಾಗ್ಲೂ ಅಷ್ಟೇ ಹೋರಾಟ ಮಾಡ್ಬೇಕು ನಾವು.
ಈಗ ರಕ್ಷಕ್ ಅವ್ರದ್ದು ಒಂದು ಸಿನಿಮಾ ಅನೌನ್ಸ್ ಆಗ್ತಿದೆ,
ಹೌದೌದು ಸರ್.
ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್ ನೋಡಿ, ಬೇಕಂದರೆ ಅದನ್ನು ಬೀಟ್ ಮಾಡ್ತದೆ, ಖಂಡಿತ ಬೀಟ್ ಮಾಡ್ತದೆ. ಅವರು ಸ್ವಲ್ಪ ಸ್ಲೋವಾಗಿ ತೆಗಿತಿದ್ದಾರೆ, ಏನು ಅಷ್ಟೊಂದು ಫಾಸ್ಟ್ ಮೂವಿಂಗ್ ಇಲ್ಲ ಮೂವಿ. ಸೊ ಸ್ಲೋವಾಗಿ ತೆಗೆದ್ರು ಕೂಡ ಲೇಟಾಗಿ ಬಂದ್ರೂ ಖಂಡಿತ ಅವರು ಬುಲೆಟ್ ಪ್ರಕಾಶ್ ಅವರು ಮಗ ರಕ್ಷಿತ್ ಬುಲೆಟ್ ಸ್ವಲ್ಪ ಲೇಟೆಸ್ಟಾಗಿ ಬರ್ತಾರೆ. ದರ್ಶನ್ ಅವರು, ನಾವು ದರ್ಶನ್ ಸಾರ್ ಅಂತ ಹೇಳಿದ್ರೆ ಬುಲೆಟ್ ಪ್ರಕಾಶ್ ಅವರು ಲೋ ಮಗ ಬಾರ ಲೋ ಅಂತ ಹೇಳೋರು. ಬಾರೋ ಹೋಗೋ ಅಂತ ಕರೆಯೋ ಏಕೈಕ ವ್ಯಕ್ತಿ ಅಂದರೆ ಬುಲೆಟ್ ಪ್ರಕಾಶ್ ಮಾತ್ರನೇ. ಇನ್ನು ಬೇಕಂದರೆ ನೀವು ಮಾಧ್ಯಮದಲ್ಲಿ ನೋಡ್ಬೋದು, ಯಾವುದೋ ಒಂದು ವೀಡಿಯೋದಲ್ಲಿ ಕೂಡ ನೀವು ಹೋಗೋ ಬಾರ ಅಂತ ಕರೆಯೋ ದರ್ಶನ್ಗೆ ಒಬ್ಬ ಏಕೈಕ ವ್ಯಕ್ತಿ ಅಂದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದು ಬುಲೆಟ್ ಪ್ರಕಾಶ್ ಮಾತ್ರ. ಸೊ ಸದ್ಯ ಅವ್ರು ಇಲ್ಲ ಇವಾಗ, ನಮಗೆ ಬೇಜಾರಾಗುತ್ತೆ.
ಅವ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಅವರು ಹೇಳ್ದಂಗೆ ಅವ್ರು ಆನೆನೇ ಅವರು ನಿಜವಾಗ್ಲೂ. ಕಾನೂನಿದೆ, ಸೊ ಕಾನೂನು ಪ್ರಕಾರ ಏನಾಗುತ್ತೋ ಖಂಡಿತವಾಗ್ಲೂ ಆಗುತ್ತೆ. ಸೊ ಆದಷ್ಟು ಬೇಗ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಸರ್.
ಏನು ನಿಮ್ಮ ಆಟೋದಲ್ಲಿ ವೈಫೈ ಫ್ರೀ ಮತ್ತು ಕನ್ನಡಮಯ ಆಗಿದೆ, ಮತ್ತು ಬುಕ್ಸು ಎಲ್ಲ ವಾಟರ್ ಬಾಟಲ್ಸ್ ಎಲ್ಲ ಕೊಡ್ತೀರಾ, ಅದು ಹೇಗೆ ಸರ್?
ಹೌದು ಹೌದು ಸರ್. ಲಾಸ್ಟ್ ಟೈಮ್ ನಾನೇ ಒಂದು ಹೋಟ್ಲಲ್ಲಿ ಊಟ ಮಾಡಿದೆ. ಸೊ ಅದು ಏನಾಗಿದೆ ಅಂದರೆ ತೇಗಾಗ್ಬಿಟ್ಟಿದೆ, ಒಂಚೂರು ಖಾರ ಆಗ್ಬಿಟ್ಟು ತೇಗಾಗ್ಬಿಟ್ಟಿದೆ. ನನಗೆ ನೀರು ಆ ಟೈಮಲ್ಲಿ ಎಷ್ಟು ಎಷ್ಟು ಒದ್ದಾಡಿದೆ ಅಂದರೆ ನೀರಿಗೆ ಸಿಕ್ಕಾಪಟ್ಟೆ ಒದ್ದಾಡಿದೆ. ಸೊ ನನಗಾಗಿರೋ ಪರಿಸ್ಥಿತಿ ಬೇರೆಯವ್ರು ಆಗಬಾರ್ದು ಅಂತೇಳಿ ಪ್ರತಿಯೊಂದು ಕಸ್ಟಮರು ನೀರಿರ್ತದೆ. ಸೊ ವೈಫೈ ಏನಕ್ಕೆ ಅಂತ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ಕೆಲವೊಂದು ಟೈಮಲ್ಲಿ ಈಗ 90s ಎಲ್ಲ 90s kids ಎಲ್ಲ ಏನು ಮಾಡ್ತಾರೆ ಗೊತ್ತಾ, ರಾತ್ರಿ ಹೊತ್ತೇ ಇಂಟರ್ನೆಟ್ ಖಾಲಿ ಮಾಡಿಬಿಟ್ಟಿರ್ತಾರೆ. ಬೆಳಿಗ್ಗೆ ಹೊತ್ತು ಸರ್ ಅಣ್ಣ ಡೇಟಾ ಇಲ್ಲ ಅಣ್ಣ, ಇಂಟರ್ನೆಟ್ ಇಲ್ಲ ಅಣ್ಣ, ಆಮೇಲೆ ಫೋನ್ ಪೇ ಮಾಡ್ತೀನಿ ಅಂತ ಹೇಳ್ತಾರೆ. ಬೇಡಪ್ಪ, ನಮ್ಮ ಹತ್ರನೇ ವೈಫೈ ಇದೆ, ಕನೆಕ್ಟ್ ಮಾಡ್ಕೊಳ್ಳಿ, ಇಲ್ಲೇ ಫೋನ್ ಪೇ ಮಾಡಿ ಅಂತ ಹೇಳ್ತೀನಿ. ಸೊ ಸಾಂಗ್ಸು ಅವ್ರದ್ದೇ ಅಂತ ನೀವು ಅವ್ರದ್ದೇ ಯಾವುದೋ ಡೌನ್ಲೋಡ್ ಮಾಡ್ಕೋದು, ಫ್ರೀ ವೈಫೈ ಕೂಡ ಕೊಟ್ಟಿರ್ತೀನಿ ನಾನು ಅವ್ರಿಗೆ. ಸೊ ದಿನ ಬೆಳಿಗ್ಗೆ ಹೊತ್ತು ಅಲ್ಲ, ದಿನ ಬೆಳಿಗ್ಗೆ ಆಗೋದು ಸುದ್ದಿ ಮೂಲಕ. ಸೊ ಹಾಗಾಗಿ ದಿನ ಡೈಲಿ ಯಾವುದೇ ಯಾವ್ದು ಭಾಷೆ ಆಗಲಿ ಬೇಕಂತ ಪೇಪರ್ ಓದಲಿ, ಸೊ ನಮ್ಮ ಕನ್ನಡನ ಬೆಳೆಸಲಿ ಅಂತ ಹೇಳಿ ಹೇಳಿದ್ರೆ, ಅದಕ್ಕೆ ನಾನು ಎಲ್ಲಾದರೆ ಇರು ಎಂತಾದರೆ ಇರು ಎಂದೆಂದಿಗೆ ನೀ ಕನ್ನಡವಾಗಿ ಇರುವಂಥ ಒಂದು ಸೆಂಟೆನ್ಸ್ನ ಹಾಕಿದ್ದೀನಿ. ಸೊ ಬೇರೆ ಲ್ಯಾಂಗ್ವೇಜ್ ಅವರು ಆಂಧ್ರದವರು ಬರಲಿ, ತಮಿಳವ್ರು ಬರಲಿ, ಮಲಯಾಳಂ ಬರಲಿ, ಯಾವುದೇ ಯಾವ್ದು ಬರಲಿ, ಸೊ ನಮ್ಮ ಕನ್ನಡ ಲ್ಯಾಂಗ್ವೇಜ್ನ ಸೊ ಕನ್ನಡ ಅಂತಲೇ ಓದಲಿ ಅಂತಲೇ ಆ ಥರ ಭರವಸೆ ಮಾಡಿದ್ದೀನಿ. ಸೊ ಬೆಳಿಗ್ಗೆ ಹೊತ್ತು ಸ್ಕೂಲ್ ಹೋಗೋ ಮಕ್ಕಳು, ಆಫೀಸ್ ಹೋಗೋರು, ಸೊ ತಿಂಡಿ ತಿನ್ನೋಕ್ಕೆ ಆಟೋದಲ್ಲೆಲ್ಲನೂ ಇಡ್ಲಿ ಸಾಂಬಾರೆಲ್ಲ ಚೆಲ್ಬಿಟ್ಟು ಹೋಗ್ತಾರೆ. ಸೊ ಹಾಗಾಗಿ ಚೆಲ್ಲಬೇಡಿ, ಅದಕ್ಕಂತಲೇ ಟೇಬಲ್ ಮಾಡಿದ್ದೀನಿ, ಇಲ್ಲಿ ಕೂತ್ಕೊಂಡು ಆರಾಮಾಗಿ ಟ್ರಾವೆಲ್ ಮಾಡಿ ಅಂತಲೇ ಮಾಡ್ಕೊಂಡಿದ್ದೀನಿ ಸರ್.
ಮತ್ತು ಅದೇನು ಬ್ಯಾಕ್ ಸೈಡ್ ಏನಿದೆ?
Sir, back side water bottle ಇದೆ.
ಸೊ ವಾಟರ್ ಬಾಟ್ಲು, ಸೊ ಮಳೆ ಬಂದರೆ ಸೊ ಕಸ್ಟಮರ್ಗೆ ಛತ್ರಿ.
ಓ ಸೂಪರ್.
ಮಳೆ ಬಂದರೆ ಛತ್ರಿ ಇರ್ತದೆ. ಸೊ ಏರ್ ಫ್ರೆಶ್ನರ್ ಇರ್ತದೆ. ನಮ್ಮ ಗಾಡಿಗೆ ಮಿನಿ ಹೋಟೆಲ್ ಥರನೇ ಏರ್ ಫ್ರೆಶ್ನರ್ ಇರ್ತದೆ.
ಓಕೆ.
ಇಲ್ಲೂ ಕೂಡ ಹಾಕಿದ್ದೀನಿ. ಆಟೋ ಅಂತಾನೆ ಫೀಲ್ ಆಗಬಾರ್ದು ಅವ್ರಿಗೆ. ರೋಲ್ಸ್ ರಾಯ್ಸ್ ಕಾರಲ್ಲಿ ಹೋಗೋ ಥರನೇ ಫೀಲ್ ಆಗಬೇಕಂತಾನೆ ಮಾಡ್ಕೊಂಡಿರೋದು ಸರ್.
ಮತ್ತೆ ಎಷ್ಟು ಜನ ಲೈಕ್ ಮಾಡ್ತಾರೆ ನಿಮ್ಮ ಆಟೋದಲ್ಲಿ?
ಸರ್, ನೀವೇ ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡ್ಬೋದು, 2.7 ಮಿಲಿಯನ್ ಹೋಗಿದೆ ಒಂದೊಂದು ವೀಡಿಯೋ. ಸೊ ಇನ್ನೂ ಬೆಳೀತಾನೆ ಇದ್ದಾರೆ ಕಸ್ಟಮರ್ಸು, ಫಾಲೋವರ್ಸ್ ಬೆಳೀತಾ ಇರ್ತಾರೆ. ಅವ್ರಿಗೆ ನನ್ನ ಕೈಲಿಂದ ಎಷ್ಟು ಖುಷಿ ಪಡಿಸ್ಬೇಕು, ಎಷ್ಟು ಎಷ್ಟು ಸರ್ವಿಸ್ ಕೊಡಬೇಕು, ಎಷ್ಟು ಸೇವೆ ಕೊಡಬೇಕು, ಅದನ್ನು ನಾನು ಮುಂದುವರಿಸ್ತೀನಿ ಸರ್.
ಏನು ನೈಟ್ ಟೈಮು ಉಚಿತವಾಗಿ ನೀವು ಸೇವೆ ಕೊಡ್ತೀರಾ ಹೇಗೆ?
ಸರ್, ನೈಟು 11:30 ಗಂಟೆ ಲಾಸ್ಟು. ಸೊ ಅದಾದಮೇಲೆ ಯಾರು ಓಡಾಡಲ್ಲ.
ಅಲ್ಲ, ಗರ್ಭಿಣಿಯವ್ರಿಗೆ ಮತ್ತು
ಸರ್, ಗರ್ಭಿಣಿ, ಡಯಾಲಿಸಿಸ್ ಪೇಷಂಟು, ಗರ್ಭಿಣಿ, ಇದು ಡಯಾಲಿಸಿಸ್ ಪೇಷಂಟು, ಪ್ರೆಗ್ನೆಂಟ್ ವುಮನ್ ಬಂದರೆ ಅಪ್ ಟು 2 ಕಿಲೋಮೀಟ್ರ್ ಫ್ರೀ ಅಂತ ಹಾಕಿದ್ದೀನಿ. ಆದಷ್ಟು ನಾನು ಫ್ರೀಯಾಗೇ ಕರ್ಕೊಂಡು ಹೋಗೋದು ಸರ್. ಯಾಕಂದರೆ ಅದ್ರದ್ದು ಕಷ್ಟ ಏನಂತ ಗೊತ್ತು. ಡಯಾಲಿಸಿಸ್ ಅಂದರೆ ನಾವು ಒಂದು ದಿವಸ ನಾವು ತೊಗೊಂಡ್ರೆ ಟ್ರಿಪ್ಸ್ ಹಾಕೋಕ್ಕೆ ಎಷ್ಟು ಕಷ್ಟಪಡ್ತೀವಿ. ಅವ್ರು ಡಯಾಲಿಸಿಸ್ ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಮಾಡ್ತಾರೆ. ನೀವೆಲ್ಲಾದರೂ ಡಯಾಲಿಸಿಸ್ ಪೇಷಂಟ್ ನೋಡಿದ್ರೆ ಅವ್ರಿಗೆ ಸ್ವಲ್ಪ ದಯವಿಟ್ಟು ಹೆಲ್ಪ್ ಮಾಡಿ.
ಓಕೆ.